ಕೊಡು.
ಬಿಡಿ, ಏನಿಲ್ಲ, ಬನ್ನಿ ಸರ್, ನಾನೇ ತೋರಿಸ್ತೀನಿ, ಬನ್ನಿ ಸರ್.
ಲೈವ್ ಕೊಡು.
ಫಸ್ಟ್ ನಾನು
ಎಲ್ಲಿ ನೀನು ಮಾತಾಡ, ನಾನು ಮಾತಾಡ್ತೀನಿ. ಲೈವ್ ಬಾಯಿ ಉಚ್ಚಿದೆ ಅಲ್ವಾ?
ಹಾಕಿಲ್ಲ.
ಲೈವ್ ಬಾರಿ ಉಚ್ಚಿದೆ.
ಬನ್ನಿ, ಆಯ್ತು, ಈಗ ಫ್ರಂಟ್ ಬನ್ನಿ, ಕ್ಯಾಮ್ರಾ ಇದೆ
ಹಾ ಹಾ ಹಾ
ಇಲ್ಲಿ
ಇರಿ.
5 ನಿಮಿಷ ಮಾಡ್ತೀನಿ, ಒಬ್ಬ ರೆಡಿ ಮಾಡಿ ಸರ್.
ಹೇಳಿ ಬಿಡಪ್ಪ, ಕ್ಷಮೆ ಕೇಳಿ.
ಇದಾರ
ಆಂಟಿ, ಈ ಕಡೆ ಬನ್ನಿ.
ನೀವೇ ಬರ್ತೀರಾ? ಫ್ರೇಮಲ್ಲಿ ಬರ್ತೀರಾ?
ನೀನ್ ಮಾತಾ, ನಾನು ಬರ್ತೀನಿ
ನೀವು ಬರ್ತೀರಾ?
ಸೆಂಟ್ರಿ ಹೋಗ್ಬಿಡ್ತಾನ.
ಫ್ರೇಮಲ್ಲಿ, ನಿನ್ ಫ್ರೇಮಲ್ಲೇ ಬರ್ಬೇಕು ನಾನು.
ಆಯ್ತು, ಸೆಂಟ್ರಿಂಗ್ ತೆಗೆದು ಇನ್ನೊಬ್ಬನ ತೆಗೆದು ಇಲ್ಲಿ ಕಳಿಸ್ಬಿಡಿ.
ಫಸ್ಟ್ ಹೇಳು, ಮತ್ತೆ ನಾನು ಬರ್ತೀನಿ.
ಇರಿ, ಜಾಯ್ನ್ ಆಗಿಲ್ಲ.
ಸೆಂಟ್ರಿ ಬೇಡ, ಇಲ್ಲ ಕಷ್ಟ ಇದೆ. ಸೆಂಟ್ರಿ ರೈಫಲ್ ಇದೆಯಲ್ಲ, ರೈಫಲ್ ಎತ್ಕೊಂಬಂದು ಇಲ್ಲಿ ಕೂತ್ಕೊಳ್ಳೋಕೆ ಸೆಂಟ್ರಿನ.
ಭಾರಿ ಚಟ ಇದೆ ನಿಮ್ಗೆ, ಯೂಟ್ಯೂಬ್ ಚಟ.
ನೀನ್ ಮಾಡಪ್ಪ.
ರೈಫಲ್ ಬೇಡ, ಒಬ್ಬ ಪಾಯಿಂಟ್ ಆಗುತ್ತೆ ಸ್ವಲ್ಪ ರೈಫಲ್ ಎಲ್ಲ ಇಟ್ಬಿಟ್ಟು.
ಇನ್ನು ಜಾಯ್ನ್ ಆಗಿಲ್ಲ, ಹೋಗ್ಲಾ? ನಾನು ಮಾತಾಡ್ಲಾ? ರೆಕಾರ್ಡೆಡ್ ಇರುತ್ತೆ.
ರೆಕಾರ್ಡೆಡ್ ಇರುತ್ತಾ? ಮಾತಾಡೋ. ಯಾರು ಜಾಯ್ನ್ ಆಗಿಲ್ವಾ?
ಇಬ್ರು ಈ ಏನು ಹೇಳೋದು?
ಹಾ, ಮಾತಾಡು, ಹೇಳು. ನಿನ್ಗೇನ್ ಗೊತ್ತಿಲ್ವಾ? ಲೈವ್ ಏನು ಕೊಟ್ಟಿದ್ಯಲ್ಲ ಆಗ ನನ್ನ ಹತ್ರ ಕೇಳ್ಕೊಟ್ಟಿದ್ಯಾ?
ಸರಿ, ಆಯ್ತು. ಎಸ್ ವೀಕ್ಷಕರೇ, ನಾನೀಗ ಸುಜಾತಾ ಭಟ್ ಅವರ ಮನೆ ಹತ್ರ ಇದ್ದೀನಿ. ಇಲ್ಲಿ ಆಗ್ಲೇ ನಾನು ಹೇಳ್ದಂಗೆ ಮೀಡಿಯಾದವರೆಲ್ಲ ಬಂದು ತೊಂದರೆ ಕೊಡ್ತಾ ಇದ್ರು ಅಂತ ಹೇಳಿದೆ. ಬಟ್ ಈಗ ಅಲ್ಲಿ ಏನ್ ತೊಂದರೆನೂ ಆಗಿಲ್ಲ. ಕೆಲ ಮಾಧ್ಯಮಗಳು ಹೇಳ್ದೆ, ಸ್ಯಾಟಲೈಟ್ ಮಾಧ್ಯಮಗಳ ಹೆಸರು ಹೇಳ್ದೆ. ಸೊ ಅವ್ರದ್ದು ಇಲ್ಲೇನ್ ತಪ್ಪಿಲ್ಲ, ಅವ್ರಿಗೆ ಯಾವುದೇ ಥ್ರೆಟ್ ಇಲ್ಲ. ಅಂಡ್ then ಈಗ ಸೇಫ್ ಆಗಿದ್ದಾರೆ. ನಾನು ಎಲ್ಲರಿಗೂ ಸಾರಿ ಕೇಳ್ತೀನಿ. ಅಂಡ್ then ಈ ಕೇಸ್ ನಾನು ಸರ್
ನೋಡ್ರಿ, ನಾನು Rakesh Shetty, Power TV MD, live ಬಂದಿದ್ದೀನಿ ಇವಂದೇ ಮೀಡಿಯಾದಲ್ಲಿ. ಇಷ್ಟರವರೆಗೆ ನಿಮ್ಗೆ ಕೊಟ್ಟಿದ್ದಾನಲ್ಲ ಈ ಲೈವ್ ಸುಳ್ಳು. ಆಗ ಲೈವ್ ಅಲ್ಲಿ ಬಂದು ಹೇಳಿದಾನಲ್ಲ, ಥ್ರೆಟ್ ಇದೆ ಸುಜಾತಾ ಭಟ್ರಿಗೆ, ರಾಕೇಶ್ ಶೆಟ್ಟರ ಪವರ್ ಟಿವಿ ಇಂದ ಇಲ್ಲಿ ಥ್ರೆಟ್ ಆಗ್ತಾ ಇದೆ ಅಂತ ಬೊಗಳ್ತಾ ಇದ್ದಲ್ಲ, ಇವನೇ ಇಲ್ಲಿ ನಿಂತ್ಕೊಂಡಿದ್ದಾನೆ. ಇಲ್ಲಿ ಪೊಲೀಸ್ ಅವರು ಇದ್ದಾರೆ, ಎಲ್ಲ ಇದ್ದಾರೆ. ನಾನು ಮನೆಯಿಂದ ಬಂದಿದ್ದೀನಿ. ನಾವು ಯಾವ ಥ್ರೆಟ್ ಕೊಟ್ಟಿಲ್ಲ, ನಾವು ಇವರ ಮನೆ ಹತ್ರ ಬಂದಿಲ್ಲ. ಇದು ಎದುರುಗಡೆ ಸುಜಾತಾ ಭಟ್ ಅವರು ಇದ್ದಾರೆ. ಈ ಚಟ ಇದೆ ಅಲ್ವಾ, ಸಂಚಾರಿ ವಿಡಿಯೋ ಚಟ ಇದೆ ಅಲ್ಲ, ಧರ್ಮಸ್ಥಳದಲ್ಲಿ ಕೊಟ್ಟಿದ್ದಲ್ಲ, ಸಾಕಾಗಿಲ್ಲ ಇವರಿಗೆ.
ಯಾಕೆ ಅದು ಏನು ಗೊತ್ತು ಏನಾಗಿದೆ?
ಇವರು ಯಾರ್ದೋ ಇದಕ್ಕೆ ಮನೆಗೆ ಬೆಂಕಿ ಇಡುವ ಜನಗಳು
ಅವರೇ ಇಲ್ಲ ಅಂತಾರಲ್ಲ, ಯಾಕೆ
ಗೊತ್ತಿಲ್ಲ ಸರ್,
ಇವರು. ಈಗ ಪೊಲೀಸ್ ಅವ್ರ ಎದುರುಗಡೆ ಲೈವ್ ಕೊಡ್ತಾ ಇದ್ದೀನಿ ಇವಂದೇ
ನಿಮ್ಗೆ ಗೊತ್ತಿಲ್ವಾ?
ನಿಮಗೆ ಗೊತ್ತಿಲ್ಲ ಸರ್.
ಮಾಧ್ಯಮದಲ್ಲಿ.
ಹೇಳು, ಹೋಗ್ಲಿ ತಿಳ್ಕೊತೀನಿ, ಹೇಳು, ಅಲ್ಲಿ ಲೈವಲ್ಲಿ ಹೇಳು.
ರಾಕೇಶ್ ಶೆಟ್ಟರ್ ಥ್ರೆಟ್ ಇದೆ, ಸುಜಾತ ಭಟ್ರಿಗೆ ಏನಾದ್ರೆ ರಾಕೇಶ್ ಶೆಟ್ಟಿ ಪವರ್ ಟಿವಿ ಕಾರಣ ಅಂತ ಕೊಟ್ಟಿದಾರಲ್ಲ ನೋಡಿ, ಇಲ್ಲೇ ಇದ್ದಾನೆ. ತೋರ್ಸಪ್ಪ, ನಿನ್ ಮುಖ ತೋರ್ಸು, ನಿನ್ ಮುಖ ತೋರ್ಸು, ನಿನ್ ಮುಖ ಈಗ ಹೇಳಿದ್ಯಲ್ಲ ಥ್ರೆಟ್ ಇದೆ ಅಂತ, ತೋರ್ಸು, ನಿನ್ ಮುಖ ತೋರ್ಸು.
ಬಿಡಿ ಸರ್, ಆಯ್ತು, ಕೇಳಿದ್ಮೇಲೆ ಬಿಡಿ ಸರ್. ಸರಿ, ತೋರ್ಸಿದ್ಮೇಲೆ ಬಿಡಿ ಸರ್.
ಪೊಲೀಸ್ ಅವರು ಇದಾರಲ್ವಾ, ನಾಚಿಕೆ ಆಗಲ್ಲ ನಿನ್ಗೆ? ಮಾನ ಮರ್ಯಾದೆ ನಾಚಿಕೆ ಆಗಲ್ಲ?
ದೇವ್ರು ಮಾತಾಡ್ಬೇಡಿ,
ಯಾರ್ದೋ ಲೈವ್ ಕೊಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ?
Sir, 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 please sir.
ಮಾತಾಡ್ಬೇಡಿ.
ಇದೇ ನೀವು ಶಬಾಷ್ ಶಬಾಷ್ ಅಂತ ಕೊಡ್ತೀರಲ್ಲ ಇವನು ಹಾಕುವ ವಿಡಿಯೋಗೆಲ್ಲ.
Sir, ಸ್ವಲ್ಪ ಸ್ವಲ್ಪ.
ಹಲೋ, ಸಾಕ್ರಿ
ಮನೆ ಹಾಳು ಮಾಡುವ ಕೆಲಸ ಮಾಡ್ತಾ ಇದ್ದಾನೆ ನೋಡಿ.
ಬಿಡಿ ಸರ್, ಸಾರಿ ಕೇಳ್ತೀನಿ ಸರ್, ನಿಮಗೂ ಕೇಳ್ತೀನಿ, ಯಾವ್ಯಾವ ಸರ್ ಕೇಳ್ತೀನಿ
ಈಗ ಸಾರಿ ಅಲ್ಲ, ಮನೆ ಹಾಳಾದ್ಮೇಲೆ ಎಲ್ಲ ಹೇಳಿದ್ಮೇಲೆ ಸಾರಿಯಾ ಅಲ್ಲ, ಸಾರಿ ಸಾರಿ ಎಲ್ಲ ನೋಡಿ ನೋಡಿ ವೀಕ್ಷಕರೇ, ನಾನು ಹೇಳ್ತಾ ಇದ್ದೀನಿ,
ರೀ, ಎಲ್ಲ ಮಲಗಿದ್ದಾರ್ರಿ. ಆಯ್ತಲ್ಲ,
ಕೇಳ್ದಲ್ವಾ ಮೇಡಮ್?
ಇಂಥದ್ದ ಏನಾದ್ರೂ ಮಾಡ್ಬಿಟ್ಟು ನಾಳೆ ಸುಜಾತ ಭಟ್ರನ್ನ ಇವರೇ ಏನಾದ್ರೂ ಮಾಡ್ಬಿಟ್ರೆ ಯಾರ ಮೇಲೆ ಬರುತ್ತೆ?
ಬಿಡಿ, ನಾನು ಮೊಬೈಲ್ ಇಟ್ಕೊಂಡು ಸ್ಟೇಷನ್ ಬರ್ಬೇಕಾ? ಬರ್ತೀನಿ ಬಿಡಿ ನಾನು.
ಹಾ, ಯಾರ ಮೇಲೆ ಬರುತ್ತೆ?
ಏ
ಸುಜಾತ ಭಟ್ಟಿಗೆ ಏನಾದ್ರೂ ಮಾಡ್ಬಿಟ್ರೆ
ಏನಾಗಿದೆ?
ಏನ್ ಮಾಡ್ಬೇಕು ಹೇಳಿ ಸರ್ ಈಗ?
ಮನೆ ಹತ್ರ ಇರುದು ಇವನು. ನಾನ್ ನನ್ ಮನೇಲಿ ಮಲಗಿದ್ದೆ.
ಅಲ್ಲ, ಏನಾಗಿದೆ?
ಹಾ, ಲೈವ್ ಅಲ್ಲಿ ಕೊಟ್ಟವನ ರಾಕೇಶ್ ಶೆಟ್ಟಿ ಪವರ್ ಟಿವಿ ಅಂತ.
ಬೇಡ ಇದೆ ಅಂತ ಅದನ್ನ
ಅಭಿ,
ಹಾ, ಈಗೇನಾದ್ರೂ ಆಗಿದ್ರೆ ಸುಜಾತ ಭಟ್ಗೆ
ಹೇಳಂದ್ರೆ ಕೇಳ್ತಾ ಇಲ್ಲ ಅವನ.
ಸರಿ ಬಿಡಿ ಅಮ್ಮ, ನಿಮ್ಗೆ ಯಾರು ನನ್ಗೆ ಏನ್
ಇವ್ರೇನಾದ್ರೂ ಮಾಡಿದ್ರೆ ಯಾರ ಜವಾಬ್ದಾರಿ? ಇಲ್ಲಿ 25 ಪೊಲೀಸರು ಇದ್ದಾರೆ.
ನೀನ್ ಯಾಕೆ ಇದನ್ನೆಲ್ಲ ಮಾಡ್ಕೊಂಡು ಹೋಗಿದ್ದೀಯ?
ಫಸ್ಟ್ ಆಫ್ ಆಲ್ ನೀನು ಯಾಕೆ ಇದನ್ನೆಲ್ಲ ಮಾಡ್ತಿದ್ಯಾ?
ಇಂಥದ್ದು ಯೂಟ್ಯೂಬ್ ಮಾಡ್ಕೊಂಡು ಬಿಟ್ಟು ಇವರು.
ಏನು ಮಾಡಿದೆ ಅಮ್ಮ? ನೀವು ಹೇಳಿದ್ರಿ ನಂಗೆ ಹಿಂಗ್ ಭಯ ಆಗ್ತಿದೆ ಅಂತ.
ನನ್ನನ್ನು ಹೌದು, ನನಗೆ ಭಯ ಆಗ್ತಾ ಇದೆ ಅಂತ ಹೇಳಿದ್ದು ಹೌದು, ಸತ್ಯ.
ನಾನು ಮರ್ಡರ್ ಮಾಡ್ಲಿಕ್ಕೆ ಬಂದಿದ್ದೀನಿ, ನಾನು ಪವರ್ ಟಿವಿ ಅವರು ಬಂದವ್ರೆ ಅಂತ ಲೈವ್ ಕೊಡ್ತಾನೆ ಇವನು ರಾತ್ರಿ 12 ಗಂಟೆಗೆ.
ನೀನು ಬರ್ತಾ ಇದ್ದೀನಿ ಅಂತ ನೀನ್ ಹೇಳಿದ್ಯಾ?
ಬಿಡಿ ಅಮ್ಮ, ಬೇಡ, ನನ್ ಬೇಡ ಬಿಡಿ,
ನಮ್ಗೆಲ್ಲರೂ ಮೆಸೇಜ್ ಮಾಡ್ತಾರೆ.
ನನ್ನ ಮೇಲೆ ನಿಂಗೆ ಇದಿಲ್ವಾ?
ಬೇಡ ಬಿಡಿ ಬಿಡಿ, ನನ್ ಬೇಡ ಬಿಡಿ ಅಮ್ಮ, ಬೇಡ
ಹಾ, ನಾನು ಹಾಗಾದ್ರೆ ಬೇಡ,
ಹೇಳಪ್ಪ, ಸಾರಿ ಕೇಳಪ್ಪ, ಸಾರಿ ಕೇಳು, ತಪ್ಪಾಗಿದೆ
ಬಿಡಿ ಅಮ್ಮ, ಬೇಡ ಸರ್. ಕೇಳಿದ್ರಲ್ಲ ಸರ್, ನಿಮ್ಗೂ ಸರಿ ಎಲ್ಲ ಯಾರ್ಯಾರ ವಿರುದ್ಧ ಮಾತಾಡಿದ್ದೀನಿ, ಯಾರ್ಯಾರಿಗೆ ವಿಡಿಯೋ ಮಾಡಿದ್ದೀನಿ, ಏನೇನು ಹೇಳಿದ್ದೀನಿ
ಹೇಳಪ್ಪ. ತಪ್ಪು ವಿಡಿಯೋ ಮಾಡಿದ್ರಿ ಅಂತ ಹೇಳು. ನಾಳೆ ಸುಜಾತ ಭಟ್ರ ನೀವೇನಾದ್ರೂ ಕೊಂದು ಬಿಟ್ಟು ನಮ್ಮ ಮೇಲೆ ಹಾಕಿದ್ರೆ ಅಲ್ಲಲ್ಲ, ನೀನು ನಾಳೆ ಸುಜಾತ ಭಟ್ರಿಗೆ ಏನು ಮಾಡಿಬಿಟ್ಟು ಅಲ್ಲಲ್ಲ, ನೀನು ಅಲ್ಲಲ್ಲ ಸುಜಾತ
ಬಿಡಿ ಸರ್, ಆಯ್ತು, ಎಲ್ಲರ ಹತ್ರ ಸಾರಿ ಕೇಳ್ತೀನಿ. ನೀವೇ ಹೇಳಿದ್ರಲ್ಲ, ಇವ್ರೇನೇನು ಹೇಳಿದಾರ ಎಲ್ಲ ಸರಿ.
ಅವ್ರು ಸರಿ ಅಂತ ನಾನು ಹೇಳ್ತಾ ಇಲ್ಲಪ್ಪ.
ಇನ್ ನೋಡಪ್ಪ. ಹಾ ಹಾ ಗೊತ್ತಾಯ್ತಾ?
ಪ್ಲೀಸ್, ನಾನು ಯಾರನ್ನು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೋ.
ಮತ್ತೆ ನೀನು ಸುಜಾತ ಭಟ್ರಿಗೆ ಏನು ಮಾಡಿಬಿಟ್ಟು ಪವರ್ ಟಿವಿ ನಮ್ಮ ಹೆಸರು ಹಾಕ್ಬಿಟ್ರೆ ನಾಳೆ?
ಒಂದು ನಿಮಿಷ, ನಾನೇ ಹೇಳ್ತೀನಿ, ಯಾರು ಸರಿ ಅಂತ ನಾನು ಯಾರನ್ನೂ ನಾನು ಇದು ಮಾಡ್ತಾ ಇಲ್ಲ ಅಭಿ. ನೀನು ಸರಿ ಅಂತಾನು ಹೇಳಲ್ಲ, ಅವ್ರು ಸರಿ
ಸಾಕು ಸಾಕು ಸಾಕು
ಅಲ್ಲ ರೀ, ನಾನು ಹೇಳ್ತಾ ಇದ್ದೀನಿ.
ಅಂತಾನು ಹೇಳಲ್ಲ. ಅಭಿ, ನೀನ್ ನನಗೆ ಬೇಕಾಗಿದ್ದವನು,
ಹಾ
ಮೇಡಮ್, ನಾನು ಏನ್ ಹೇಳ್ಬೇಕು ಕೇಳಾಯ್ತು,
ದಯವಿಟ್ಟು. ಹಾ, ಏನ್ ಬೇಕು?
ಈಗ ಹೇಳಾಯ್ತಲ್ಲ ಬಿಡಿ ಅಮ್ಮ, ಇನ್ನೇನಿಲ್ಲ.
ಒಂದು ನಿಮಿಷ, ನೀನ್
ಆಫ್ಟರ್ 1 ಮಿನಿಟ್ ಬರುತ್ತೆ.
ಡಾಕ್ಟರು.
1 ಮಿನಿಟ್
ಯಾಕೆ ಇದು ಮಾಡ್ತಾ ಇದ್ದೀಯ?
ಏನ್ ಮಾಡ್ಬೋದಾ ಸರ್?
ಅಲ್ಲಿ ತನಕ ಅಲ್ಲಿ ಮತ್ತು.
5 years back sir. ನೋಡಿ, ಯಾರೋ ಒಳ್ಳೇದು ಮಾಡಿದ್ರೆ ಅದು ಒಳ್ಳೇದೇ ಆಗುತ್ತೆ ಸರ್. ನೀವು ನಂಗೆ ಹೆಲ್ಪ್ ಮಾಡ್ಕೊಟ್ಟಿದ್ದೀರಾ.
ವೀಕ್ಷಕರೇ, ಇದೀಗ ಅನನ್ಯ ಭಟ್ ಅವರ ಸುಜಾತ ಅವರ ಮನೇಲಿದ್ದೀವಿ. ಇದೀಗ ಸಮಯ ಒಂದು 12 ಗಂಟೆ 12:30 ಆಗಿರ್ಬೋದು. ಇಷ್ಟೊತ್ತಿನಲ್ಲಿ ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು, ಬೇರೆ ಯಾರು ಸ್ಯಾಟಲೈಟ್ ಮಾಧ್ಯಮದವರು ಇದ್ದಾರೆ. ಸೊ ಇವರೆಲ್ಲರೂ ಕೂಡ ಬಂದು ಅವ್ರಿಗೆ ತೊಂದರೆಯನ್ನ ಮಾಡ್ತಾ ಇರುವಂಥದ್ದು. ಮತ್ತೆ ಇಲ್ಲಿ ನೋಡ್ಬೋದು, ಮೀಡಿಯಾದವರೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಮತ್ತೆ ಲೋಕಲ್ಸಿಂದನೂ ಕೂಡ ಅವ್ರಿಗೀಗ ತೊಂದರೆ ಆಗ್ತಾ ಇದೆ. Then ಗೊತ್ತಿಲ್ಲ, ಇಲ್ಲಿ ಅವರು ಕೂಡ ತುಂಬಾ ಭಯ ಬಿದ್ದಿದ್ದಾರೆ. ಈಗ ಅವರೇ ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದಾರೆ. ಸೊ ಈಗ ಅವ್ರ ಮನೆ ಸುತ್ತಲೂ ಕೂಡ ಈಗ ಈ ಮೀಡಿಯಾದವರು ತುಂಬಿಕೊಂಡು ಪಾಪ ಒಂಟಿ ಹೆಂಗಸಿಗೆ ಈಗ ಒಂದು ರೀತಿಯಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಅಣ್ಣ, ನೀವು ಎಲ್ಲಾರ ಮುಖನೂ ತೆಗಿಬೇಡ ಅಣ್ಣ. ನೀವು ಎಲ್ಲ ಎಲ್ಲ ಮೇಲೆ ಇರ್ತಾರೆ, ನೀವೆಲ್ಲರ ಮಖ ಎಂತ ತೆಗಿತವ್ರೆ ನೀವು?
ಇಲ್ಲ, ಹಿಂದೆ ಬಂದ್ಬಿಡಿ.
ನೀವು ಮೀಡಿಯಾ ಆದ್ರೆ ನಿಮ್ ರೈಟ್ಸ್ ಇಟ್ಕೊಂಡಿರಿ ನೀವು, ಸರಿನಾ?
ಸರಿ ಸರಿ, ಹಿಂದೆ ಬನ್ನಿ, ಬರ್ತಾ ಇಲ್ಲ,
ಹಿಂದೆ ಬರೋದಲ್ರಿ, ನೀವು ಎಲ್ಲಾರ ಮಖ ತೋರಿಸ್ಕೊಂಡು ಟಿವಿಗಳಲ್ಲಿ ಅದ್ರಲ್ಲಿ ಇದ್ರಲ್ಲಿ ಮಾಡ್ಕೊಂಡಿದ್ರೆ ಏನು?
ಬರ್ತಾ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಬರ್ತಾ ಇಲ್ಲ,
ಅಲ್ಲಿ ಲೈವ್ ಹೋಗಿದ್ರ ನೀವು, ಗೊತ್ತಾಗಲ್ವಾ ನಿಮ್ಗೆ?
ಇಲ್ಲ ಬಿಡಿ ಬಿಡಿ, ಬರಲ್ಲ, ಆಯ್ತು
ಗೊತ್ತಾ ನಿಮ್ಗೆ ಹ್ಯೂಮನ್ ರೈಟ್ಸ್ ಬಗ್ಗೆ ಏನಾರ?
ಸರ್. ಯುನೈಟೆಡ್ ಮೀಡಿಯಾ ಅಂತ ಪ್ಲೀಸ್ ಸರ್ಚ್ ಮಾಡಿ.
ಮಾಡೋದಿರ್ಲಿ ಸರ್, ನಿಮ್ಗೆ ಏನಾರ ಕನ್ಸೆಂಟ್ ಬಗ್ಗೆ ಏನಾರ ಗೊತ್ತಿದ್ಯಾ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಗೊತ್ತಾಯ್ತು ಸರ್, ಲೋಕಲ್ ಅವ್ರಿಗೆ ತೊಂದರೆ ಆಗ್ತಾ ಇದೆ.
ಎಲ್ಲರ ಮುಖ ತೋರಿಸ್ಕೊಂಡು ಏನ್ ನೀವುಗಳು ಮಾತ್ರ ಮಾಸ್ಕ್ ಹಾಕೊಂಡ್ ಬಂದ್ಬಿಟ್ಟು.
ಇತ್ತಿಲ್ಲ.
ಹಲೋ.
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 ಅಲ್ಲಮ್ಮ ನಮಸ್ತೆ, ನಾನು ಅಭಿ.
ಹಲೋ.
ಹಲೋ ಅಮ್ಮ, ಕೇಳಿಸ್ತಿದ್ಯಾ?
Hello.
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 ಹಾ, ಹಲೋ.
ಹಾ.
ಇನ್ಸೈಡ್ ಚಾನಲ್ ಅವರು ನನ್ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ
ಹಾ.
ಇಂಥವ್ರ ಹೆಸರು ಹೇಳಿ, ಇಂಥವ್ರನ್ನ ಇದು ಮಾಡಿ ಅಂತ ಹೇಳಿ ನನ್ನನ್ನ ಇದು ಮಾಡಿ, ನನ್ಗೆ ಗೊತ್ತೇ ಇಲ್ಲ ಅವ್ರು ಕ್ಯಾಮ್ರಾ ಇದು ಮಾಡ್ಕೊಂಡಿರೋದು.
ಹೌದಾ ಅಮ್ಮ? ಹಾ ಹಾ.
ಹಾ, ಅರ್ಥ ಆಯ್ತಾ? ನನ್ಗೆ ಗೊತ್ತೇ ಇಲ್ಲ.
ಹೌದಾ ಹೌದಾ ಅಮ್ಮ, ಈಗ ನೀವು ಎಲ್ಲಿದ್ದೀರಾ? ಸೇಫ್ ಇದ್ದೀರಾ?
ನಾನ್ ಸೇಫ್ ಇದ್ದೀನಿ.
ಹಾ, ಹೌದಾ?
ಯಾರ್ಯಾರೋ ಮನೆಯಲ್ಲಿ ರೌಡಿಗಳನ್ನ ಕರ್ಕೊಂಡು, ಒಂದು ನಿಮಿಷ ಅಭಿ, ಅದನ್ನ ರಾಂಗ್ ಅಂತ ಹಾಕ್ಬಿಟ್ಟು
ಹಾ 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 ಹಾ. ಹಾ.
ಇದ್ ಮಾಡಿ.
ಅಲ್ಲ ಅಲ್ಲಮ್ಮ, ಅವ್ರು ಏನ್ ನ್ಯೂಸ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ನೀವು ಉಲ್ಟಾ ಹೊಡೆದಿದ್ರ ಅಂತ ಬರ್ತಾ ಇದೆ.
ಹಲೋ ಹಲೋ.
ಅಮ್ಮ, ನೀವು ನ್ಯೂಸ್ ಅಲ್ಲಿ ಉಲ್ಟಾ ಹೊಡೆದಿದ್ರ ಅಂತ ಬರ್ತಾ ಇದೆ.
ಹಲೋ ಅಭಿ.
ಹಾ ಹಾ ಅಮ್ಮ, ಅದೇ ಕೇಳಿಸ್ತಿದೆ, ನೀವು ನ್ಯೂಸ್ ನಲ್ಲಿ ಉಲ್ಟಾ ಹೊಡೆದಿದ್ರ ಅಂತ ಬರ್ತಾ ಇದೆ.
ಅದೇ ನ್ಯೂಸ್ ಅಲ್ಲಿ ಉಲ್ಟಾ ಹೊಡೆದಿದ್ದೀನಿ ಅಂತ ಅವನು ಕೊಟ್ಟಿದ್ದಾನೆ.
ಹಾ ಹಾ ಹಾ.
ನಾನು ಉಲ್ಟಾ ಹೊಡೆದಿಲ್ಲ.
ಹಾ
ಆಕ್ಚುಲಿ ನನ್ನನ್ನ ಬಲಾತ್ಕಾರವಾಗಿ ಈ ರೀತಿ ಹೇಳಿ ಅಂತ ಹೇಳಿಸ್ಬಿಟ್ಟು ಕಾರ್ ಒಳಗಡೆ ಕೂರ್ಸಿಟ್ಬಿಟ್ಟು ಒಂದು ಲೇಡಿಯನ್ನ ಕರ್ಕೊಂಡು, ನನ್ಗೆ ಗೊತ್ತಿಲ್ಲ, ಒಬ್ರು ಯೂನಿಫಾರ್ಮ್ ಇಲ್ಲದೆ ಲಾಯರ್ ಬಂದಿದ್ರು.
ಹಾ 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 ಹಾ. ಹ್ಮ್ ಹ್ಮ್. ಹಾ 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 ಹಾ. ಹಾ ಹಾ.
ಇಂಥವ್ರದ್ದು ಹೆಸರು ಹೇಳಿ, ಇಂಥವ್ರು ಇದು ಮಾಡಿದ್ದು ನಿಮಗೆ ಅಂತ ಹೇಳಿ ನನ್ನನ್ನ ಇದು ಮಾಡಿ ಈ ರೀತಿ ಬಲಾತ್ಕಾರವಾಗಿ ಹೇಳಿಕೆ ತಗೊಂಡು, ಬಲವಂತವಾಗಿ ಹೇಳಿಕೆ ತಗೊಂಡು ಈ ರೀತಿ ಬಿಟ್ಟಿರೋದು.
ಹಾ ಹಾ. ಹಾ ಹಾ.
ಹಲೋ.
ಹಲೋ.
ಹಲೋ ಅಭಿ.
ಅಲ್ಲ ಅಮ್ಮ, ಕೇಳಿಸ್ತಿದ್ಯಾ ಅಮ್ಮ? ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್.
ಹಲೋ ಅಭಿ, ಕೇಳಿಸ್ತಾ ಇದ್ಯಾ?
ಕೇಳಿಸ್ತಾ ಇದೆ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ಒಂದು ವಿಡಿಯೋ ಕಾಲ್ ಹಾಗೆ.
ಹೇಗೆ?
ಅಲ್ಲಲ್ಲ, ಈಗ ವಿಡಿಯೋ ಕಾಲ್ ಆನ್ ಮಾಡ್ತೀನಿ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ.
ಆಯ್ತು,
ಹಾ ಹಾ.
Video call on ಮಾಡು. ಹಲೋ.
ಹಲೋ ಅಮ್ಮ, ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ. ಹಲೋ.
ಹಲೋ.
ಅಮ್ಮ, ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ, ನೋಡಿ ಅಮ್ಮ, ಅಕ್ಸೆಪ್ಟ್ ಕೊಡಿ, ಅಕ್ಸೆಪ್ಟ್ ಕೊಡಿ.
ಹಾ, ನೋಡ್ತಾ. ಹಲೋ.
ಹಲೋ ಅಮ್ಮ, ವಿಡಿಯೋ ಕಾಲ್ ಅಕ್ಸೆಪ್ಟ್ ಕೊಡಿ.
ಯಾವ್ದು ಒತ್ತಬೇಕು?
ವಿಡಿಯೋ ಕಾಲ್ ಆನ್ಸರ್ ಮಾಡಿ, ಆನ್ಸರ್ ಮಾಡಿ ಅದಕ್ಕೆ.
ಹಲೋ, ಆನ್ಸರ್ ಮಾಡ್ತಾ ಇದ್ದೀನಿ.
ಹಲೋ.
ಹಲೋ.
ಅಮ್ಮ, ಎಲ್ಲಿದ್ದೀರಾ ಈಗ?
ಹಲೋ.
ಹಲೋ, ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ.
ಎಲ್ಲಿದ್ದೀರಾ ಈಗ?